ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಯುಷ್ ವಾಹಿನಿಯ ಹೆಲ್ದಿ ಕಾರ್ಯಕ್ರಮ ಹೆಲ್ದಿ ಕಿಚನ್. ನಾನು ನಿಮ್ಮ ಮನೆ ಮಗಳು ದೀಪಶ್ರೀ. ನಾವು ಯಾವುದೇ ಕೆಲಸನ ಪ್ರಾರಂಭ ಮಾಡಬೇಕಾದ್ರೂ ಸೋಲು ಗೆಲುವು ಅದು ಕಟ್ಟಿಟ್ಟ ಬುತ್ತಿ. ಅದು ಫಸ್ಟ್ ಆಫ್ ಆಲ್ ಸೋಲು ಅನ್ನೋದೇ ಫಸ್ಟ್ ಬರ್ತಾ ಇರುತ್ತೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಹೌದು ರೀ, ಅಡುಗೆ ಮಾಡೋ ವಿಷಯದಲ್ಲೂ ಇದು ತುಂಬಾನೇ ಇನ್ವಾಲ್ವ್ ಆಗಿದೆ. ಯಾಕೆ ಅಂದರೆ ಸ್ಟಾರ್ಟಿಂಗಲ್ಲಿ ಅಡುಗೆ ಮಾಡಬೇಕಾದ್ರೆ ನಾವು ಉಪ್ಪು ಜಾಸ್ತಿ ಹಾಕ್ತೀವಿ, ಖಾರ ಕಡಿಮೆ ಹಾಕ್ತೀವಿ, ಏನೇನೋ ಎಡವಟ್ಟು ಮಾಡಿಕೊಂಡು ಒಂದೊಂದ್ಸರಿ ಮನೆಯವ್ರ ಹತ್ರನೂ ಬೈಸ್ಕೋತೀವಿ. ಬೈತಾರೆ ಅಂತ ಹೇಳ್ಬಿಟ್ಟು ಬೇಜಾರಾಗಬೇಡಿ, ಅಡುಗೆನ ಮಾಡ್ತಾನೆ ಇರಿ ಮಾಡ್ತಾನೆ ಇರಿ, ಒಂದಲ್ಲ ಒಂದಿನ ನೀವು ಕೂಡ ಅದ್ಭುತವಾದಂತಹ ಕುಕ್ ಆಗ್ತೀರಾ. ಹಾಗಾಗಿ ನಮ್ಮ ಹೆಲ್ದಿ ಕಿಚನ್ ಕೂಡ ನೋಡ್ತಾ ಇರಿ, ಹೊಸ ಹೊಸ ರೆಸಿಪೀಸ್ಗಳನ್ನ ತಿಳ್ಕೊತಾ ಇರಿ, ಮನೇಲಿ ಅದನ್ನ ಪ್ರಯೋಗ ಮಾಡ್ತಾ ಇರಿ. ರಶ್ಮಿ ಅವರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಏನು ಇಷ್ಟೊಂದು ಮಾತಾಡ್ತಿದ್ದಾಳೆ, ನಾನು ಅಡುಗೆ ಮಾಡಬೇಕು, ವೆಯ್ಟ್ ಮಾಡ್ತಿದ್ದೀನಿ ಅಂತ ಮೋಸ್ಟ್ಲಿ ಬೈಕೋತಾ ಇರಬೇಕು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಫಸ್ಟ್ welcome ಮಾಡಿಬಿಡೋಣ. ರಶ್ಮಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಇವತ್ತು ಯಾವ ಒಂದು ಫುಡ್ ಹೇಳ್ಕೊಡ್ಬೇಕು ಅಂತ ತಯಾರಿ ಮಾಡಿಕೊಂಡು ಯೋಚನೆ ಮಾಡ್ಕೊಂಡು ಬಂದಿದ್ದೀರಾ?
ಎಸ್, ಇವತ್ತು ಕುಂಬಳಕಾಯಿ ಮ- ಮಜ್ಜಿಗೆ ಹುಳಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹಾಂ, ಓ, ಮಜ್ಜಿಗೆ ಹುಳಿ ಇದು ಯೂಶ್ವಲಿ ಎಲ್ರಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ ನಂಗೆ ಗೊತ್ತು.
ಹ್ಮ್. ಎಸ್.
ಆ್ಯಂಡ್ ತುಂಬ ಪರ್ಟಿಕ್ಯುಲರ್ ಮನೆಗಳಲ್ಲಿ ಇದನ್ನು ಮಾಡ್ತಾರೆ ಮಜ್ಜಿಗೆ ಹುಳಿನ, ತುಂಬ ಅಭ್ಯಾಸ ಇಟ್ಕೊಂಡಿರಲ್ಲ ಇದನ್ನು.
ಹೌದು. ಹ್ಮ್.
ಸೊ ನೋಡೋಣ ಮಜ್ಜಿಗೆ ಹುಳಿ ಹೇಗಿರುತ್ತೆ, ಟೇಸ್ಟ್ ಹೇಗಿರುತ್ತೆ ಅಂತ ಅಲ್ವಾ?
ಹ್ಮ್.
ಸೊ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ತಿಳಿಸ್ಕೊಡಿ.
ಹೌದು.
ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಬೇಕಾಗುವ ಸಾಮಗ್ರಿಗಳು: ಬೂದುಗುಂಬಳಕಾಯಿ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಮೊಸರು, ಕೊಬ್ಬರಿ, ಇಂಗು, ಉಪ್ಪು ಮತ್ತು ಎಣ್ಣೆ.
ಸರಿ, ಹಾಗಾದರೆ ಪ್ರಾರಂಭ ಮಾಡಿಬಿಡೋಣ. ಇದು ಬೂದುಗುಂಬಳಕಾಯಿ ತೊಗೊಂಡಿದ್ದೀರಾ, ಕೆಲವೊಬ್ರು ಇದನ್ನು ಸೊಪ್ಪಲ್ಲೂ ಮಾಡ್ತಾರೆ ಅಲ್ವಾ, ಸೊಪ್ಪಿನ ಮಜ್ಜಿಗೆ ಹುಳಿನೂ ಮಾಡ್ತಾರೆ, ಬರೀ ಬೆಂಡೆಕಾಯಿ ಹಾಕ್ಕೊಂಡು ಮಾಡ್ತಾರೆ, ಒಂದೊಂದು ಥರ ಬೆಂಡ್ ಮಜ್ಜಿಗೆ ಹುಳಿ ಮಾಡ್ತಾರೆ ಅಲ್ವಾ?
ಹಾ, ಖಂಡಿತ. ಹಾ, ಹೌದು. ಹ್ಮ್. ಎಸ್. ಹೌದು. ಹ್ಮ್.
ಆದರೆ ಇದೇ ವಿಶೇಷತೆ ಜಾಸ್ತಿ.
ಇದರಲ್ಲಿ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಒಂಥರ ಅದು ಅದರಲ್ಲಿರೋ ಇದಕ್ಕೆ ಮಜ್ಜಿಗೆ ಮಿಕ್ಸ್ ಆದಾಗ ಆ, ಚೆನ್ನಾಗಿರುತ್ತೆ.
ಹಾಂ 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 ಚೆನ್ನಾಗಿರುತ್ತೆ.
ಹೆಲ್ತ್ಗೂ ಒಳ್ಳೆಯದು, ಪ್ಲಸ್ ಅದು ಟೇಸ್ಟ್ ತುಂಬ ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಟೇಸ್ಟೂ ಚೆನ್ನಾಗಿರುತ್ತೆ.
ಹೌದು.
ಸೊ ಏನು ಮಾಡೋಣ ಫಸ್ಟಿಗೆ ಹಾಗಾದರೆ?
ಫಸ್ಟಿಗೆ ನಾವು ಇದನ್ನ ಹೆಚ್ಚಿಟ್ಕೊಂಡಿದ್ದೀವಿ, ಅದನ್ನ ಇವಾಗ ಬೇಯಕ್ಕೆ ಇಡೋಣ ಕುಂಬಳಕಾಯಿ.
ಹಾಂ, ಬೇಯಕ್ಕಿಡೋಣ.
ಹಾಂ.
ಪಾತ್ರೆ ಕೊಡ್ಲಾ?
ಹಾಂ, ಪಾತ್ರೆ ಕೊಡಿ.
ಆ್ಯಂಡ್ ರಶ್ಮಿ ಅವರೇ, ಎಷ್ಟು ದಪ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ದೀರಾ ಅಲ್ವಾ ಕುಂಬಳಕಾಯಿನ?
ಹಾಂ, ಹೌದು. ಯಾಕಂದರೆ ಸ್ವಲ್ಪ ಇದನ್ನ ದೊಡ್ಡದಾಗಿ ಹೆಚ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ.
ಹಾಂ
ತು- ತುಂಬ ಕರ್ಗ ಹೋಗ್ಬಾರ್ದು ಇದು.
ಹಾಂ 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 ನೀರೇ ಫಸ್ಟ್ ಕೊಡ್ಲಾ?
ನಂಗೆ ನೀರು ಕೊಡಿ. ಹಾಂ, ನೀರು ಕೊಡಿ.
ಓಕೆ.
ಯಾವಾಗಲೂ ತರಕಾರಿ ಕಟ್ ಮಾಡೋದ್ರಿಂದ ಅದ್ರದ್ದು ಟೇಸ್ಟ್ ಡಿಸೈಡ್ ಆಗುತ್ತೆ.
ಹಾಂ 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 ಹಾಂ
ಆ, ನಾವು ತೀರಾ ಚಿಕ್ಕದಾಗಿ ಕಟ್ ಮಾಡ್ಕೋಬಾರ್ದು ಇದಕ್ಕೆ.
ಹೌದು ಹೌದು
ಆ, ಮಜ್ಜಿಗೆ ಹುಳಿಗೆ, ಆಮೇಲೆ ಕೆಲವೊಂದು ಹುಳಿಗಳಿಗೆ ಈ ಬದನೆಕಾಯಿ ಎಲ್ಲ ತುಂಬ ದಪ್ಪ ಹೆಚ್ಕೊಂಡ್ರೆ ಅದಕ್ಕೆ ಒಂದು ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ.
ಹೌದು. ಆ್ಯಂಡ್ ಮೋರ್ ಓವರ್ ಹೌದು, ಈ ಮಜ್ಜಿಗೆ ಹುಳಿಲಿ ಹೋಳನ್ನ ತಿನ್ನೋದೇ ಅದರಲ್ಲಿ ಒಂದು ಸ್ಪೆಷಾಲಿಟಿ ಅಲ್ವಾ?
ಹ್ಮ್. ಹೌದು. ಹೌದು ಹೌದು.
ಹೌದು
ಫಂಕ್ಷನ್ಗಳಲ್ಲೂ ನೀವು ನೋಡಿರ್ಬೋದು, ಅದು ಹೋಳಿಗೆ ಕಾಯ್ತಾ ಇರ್ತಾರೆ.
ಹೌದು, ಗ ಕಾಯ್ತಾ ಇರ್ತಾರೆ, ಹೋಳು ಹಾಕಿ ಹೋಳು ಹಾಕಿ ಅಂತ ಅಂತಾರೆ.
ಹೌದು ಹೌದು. ಹಾ.
ಹೌದು.
ಹಾ, ಅದನ್ನ ಕೊಡಿ ಇವಾಗ.
ಓಕೆ, ಹಾಕ್ಲಾ ಕೊಡ್ಲಾ?
ಹಾ ಹಾ.
ಅಂದರೆ ಇದನ್ನ ಚೆನ್ನಾಗಿ ಮಾಡಿದ್ರೆ ಮಾತ್ರ ಚೆನ್ನಾಗಾಗುತ್ತೆ.
ಹಾಂ,
ಬೈ ಚಾನ್ಸ್ ಚೂರು ಕೆಡಿಸ್ಬಿಟ್ರು ಅದು ಟೇಸ್ಟೇ ಕೆಟ್ಟು ಹೋಗ್ಬಿಡುತ್ತೆ ಅಲ್ಲ, ಥರ ಸಪ್ಪೆ ಆಗುತ್ತೆ.
ಇದರಲ್ಲಿ ಅಂಥ ಚಾಲೆಂಜಿಂಗ್ ಏನೂ ಇಲ್ಲ, ಅಥವಾ ನಮಗೆ ಅದು ಮಾಡಿ ರೂಢಿಯಾಗಿ ಹಂಗೆ ಅನ್ಸುತ್ತೋ ಗೊತ್ತಿಲ್ಲ.
ಹಾಂ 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 ಹಾಂ
ಬಟ್ ಅಂತ ಇದು ತುಂಬ ಈಸಿಯೆಸ್ಟ್ ನನಗಾದರೆ, ಇದು ತುಂಬ ಈಸಿಯೆಸ್ಟು.
ಹಾಂ ಈಸಿಯೆಸ್ಟ್ ಹೌದಾ?
ಹೌದು.
ಓಕೆ.
ಇದು ಆಮೇಲೆ ಬೇಯೋಕ್ಕೇನು ಜಾಸ್ತಿ ಟೈಮ್ ಏನು ಬೇಕಾಗಲ್ಲ, ತುಂಬ ಈಸಿಯೆಸ್ಟು.
ಹಾಂ ಹಾಂ ಓಕೆ,
ಪ್ಲಸ್ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು ಇದು.
ಒಳ್ಳೆಯದು.
ಹೌದು.
ಓಕೆ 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 ನೀರಿನ ಅಂಶ ಜಾಸ್ತಿ ಇರುತ್ತೆ.
ಹಾಂ, ನೀರಿನ ಅಂಶ ಜಾಸ್ತಿ ಇದೆಯಲ್ಲ ಇದರಲ್ಲಿ. ಹೌದು.
ಓಕೆ, ಹಾಂ ಹಾಂ ಅದಕ್ಕೆ ಹಾಕ್ಬಿಡ್ತೀರಾ ಈಗ?
ಇದು ಇವಾಗ ಬೇಯ್ತಾ ಇರ್ಬೇಕಾದ್ರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋಣ. ಹಾಂ, ಅದಕ್ಕೆ ಹಾಕೋಣ ಸ್ವಲ್ಪ.
ಹಸಿಮೆಣಸಿನ್ಕಾಯಿ ಕೊಡಲಾ?
ಹೌದು. ಹಾಂ, ನಾನು ಹೆಚ್ಚಿಟ್ಕೊಂಡಿಲ್ಲ, ಒಂದು ಚಾಕು ಕೊಡಿ.
ಓಕೆ. ಹ್ಞೂ ಹಾಂ, ಹೇಗೆ ಹೆಚ್ಚ್ತೀರಾ? ಉದ್ದುದ್ದಕ್ಕೆ ಹೆಚ್ಚಾಕ್ತೀರಾ?
ಉದ್ದದಕ್ಕೆ ಹೆಚ್ಚಾಕೋದು.
ಹಾಂ, ನೀವು ಮನೇಲಿ ಮಾಡ್ತಾ ಇರ್ತೀರಾ?
ಹಾಂ, ಮಜ್ಜಿಗೆ ಹುಳಿ ಮಾಡ್ತಾ ಇರ್ತೀವಿ ನಾವು. ಇದು ಕುಂಬಳಕಾಯಿ, ಆಮೇಲೆ ಮಂಗಳೂರು ಸೌತೆಕಾಯಿ ಅಂತ ಒಂದು ಸಿಗುತ್ತೆ ಅದರದ್ದು, ಆಮೇಲೆ ತೊಂಡೆಕಾಯಿ, ಅಂಥ ಕಾಯಿಗಳಲ್ಲಿ ತುಂಬ ಚೆನ್ನಾಗಾಗುತ್ತೆ ಮಜ್ಜಿಗೆ ಹುಳಿ.
ಹಾಂ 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 ಹೌದು ಹೌದು. ಹಾಂ ಹಾಂ ಹಾಂ
ನಮ್ಮ ದಕ್ಷಿಣ ಕನ್ನಡದಲ್ಲಂತೂ ಭಾಳ ಇದನ್ನ ಜಾಸ್ತಿ.
ಹಾಂ ಯೂಸ್ ಮಾಡ್ತೀವಿ.
ಹೌದು, ಮಜ್ಜಿಗೆ ಹುಳಿ ಅಂತೂ ಪ್ರತಿದಿನ ಇರಲೇಬೇಕು ಅಂತ ಅನ್ನೋಷ್ಟು ಯೂಸ್ ಮಾಡ್ತೀವಿ ಇದನ್ನ.
ಹ್ಞೂ ಹೌದು.
ಇದು ಇವಾಗ ಸ್ವಲ್ಪ ಹೊತ್ತು ಬೇಯಬೇಕು, ಅದು ಬೇಯ್ತಾ ಇರಲಿ.
ಹ್ಞೂ ಓಕೆ. ಹ್ಞೂ
ಅಷ್ಟೊತ್ತು ನಾವು ಮಿಕ್ಸಿ ಮಾಡ್ಕೊಂಡ್ಬಿಡೋಣ.
Okay okay. ಹ್ಞೂ ಈ ಬೂದ್ ಕುಂಬಳಕಾಯಲ್ಲಿ ಏನು ವಿಶೇಷತೆ ಇದೆ ರಶ್ಮಿ ಅವರೇ?
ಆರೋಗ್ಯದ ದೃಷ್ಟಿಯಿಂದ ಹೇಳಬೇಕಾದ್ರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ವಾ, ಹಾಗಾಗಿ ಈ ಒಬೆಸಿಟಿ ಇರೋರು ಅಥವಾ ಅಧಿಕ ತೂಕ ಇರೋರು, ಬೊಜ್ಜು ಅಂಥವರೆಲ್ಲ ಇದನ್ನ ತುಂಬ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಯಾಕಂದರೆ ಇದು ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ, ಆದರೆ ಬೇಗ ಕರ್ಗೋಗುತ್ತೆ.
ಹ್ಞೂ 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 ಓಕೆ.
ಯಾಕಂದರೆ ನಮಗೆ ಊಟ ಮಾಡೋಷ್ಟೊತ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಲ್ವ, ಹೊಟ್ಟೆ ತುಂಬ್ದಂಗೆ ಖುಷಿ ಇರಬೇಕು, ಆದರೆ ಅದು ಕರ್ಗೋದು ಬೇಗ ಕರಗಬೇಕು.
ಹ್ಞೂ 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 ಹೌದು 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 ಖಂಡಿತ.
ಆವಾಗ ಒಬೆಸಿಟಿ ಆಗಲ್ಲ.
ಹಾಂ ಹಾಂ
ಜನರಲಿ ಈ ಫ್ಯಾಟು ಕಲೆಕ್ಷನ್ ಆಗೋ ಇದು ಜಾಗಗಳಿದೆಯಲ್ಲ, ಮೇಯ್ನಾಗಿ ಹೊಟ್ಟೆಯಲ್ಲಿ, ತೊಡೆಗಳಲ್ಲಿ, ಅಂಥ ಪ್ಲೇಸಸಲ್ಲಿ ಈ ಏನು ಕೊಬ್ಬು ಅನ್ನೋದು ಶೇಖರ ಆಗುತ್ತಲ್ವ.
ಹಾಂ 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 ಹ್ಞೂ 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 ಹಾಂ
ಈ ಕುಂಬಳಕಾಯಿ ತಿಂತಾ ಇರೋದ್ರಿಂದ ಆ್ಯಕ್ಚುಲಿ ಇದ್ರದ್ದು ಬೆಳಗ್ಗೆ ಬರೇ ಹೊಟ್ಟೆನಲ್ಲಿ ಇದ್ರದ್ದು ಜ್ಯೂಸ್ ಕುಡಿಬೇಕು ಅಂತಾರೆ.
ಹಾಂ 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 ಓಕೆ.
ಆ ಥರ ಎಲ್ಲ ಮಾಡ್ತಾ ಇದ್ರೆ ತುಂಬ ಈ ಬೊಜ್ಜು ಇರೋರ್ಗಂತೂ ಇದು ತುಂಬ ರಾಮಬಾಣ ಅಂತಲೇ ಹೇಳ್ಬೋದು.
ಓ ಹೋ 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 ಓಕೆ ಓಕೆ ಓಕೆ.
ಅಷ್ಟು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಇದರಲ್ಲಿ. ಹ್ಞೂ, ಇವಾಗ ಇದು ಮಿಕ್ಸಿಗೆ ನನಗೆ ಇದು ಕೊಡಿ, ತೆಂಗಿನ ತುರಿ ಕೊಡಿ.
ಹ್ಞೂ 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 ಏನು ಕೊಡಲಿ? ತೆಂಗಿನ ತುರಿ ಕೊಡಲಾ?
ಹಾಂ, ಮಜ್ಜಿಗೆ ಹುಳಿನಲ್ಲಿ ತೆಂಗಿನ ತುರಿ ಚೆನ್ನಾಗಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ.
ಒಂದು ಕಪ್ಪಷ್ಟು ಹಾಕ್ಕೋತೀನಿ.
ಹಾಂ ಹಾಂ
ಮಜ್ಜಿಗೆ ಹುಳಿ ಅಂದಮೇಲೆ ಮಜ್ಜಿಗೆ ಇರಲೇಬೇಕು, ಸೊ ಮಜ್ಜಿಗೆ ಕೊಡಿ ಇವಾಗ.
ಓಕೆ, ಅದನ್ನು ಕೊಡಲಾ?
ಹಾಂ
ನಿಮಗೆ ಸ್ಪೂನ್ ಕೊಡಲಾ?
ಹಾಂ, ಸ್ಪೂನ್ ಕೊಡಿ.
ಇದು ನೀವು ಮೊಸರಿಟ್ಕೊಂಡಿದ್ದೀರಾ, ಮೊಸರು ಹಾಕಬೇಕೋ ಮಜ್ಜಿಗೆ ಹಾಕಬೇಕೋ?
ನಾನು ಮೊಸರು ಇಲ್ಲ, ಮಜ್ಜಿಗೆನೂ ಹಾಕ್ಕೋಬೋದು.
ಹಾಂ
ಮಜ್ಜಿಗೆ ತುಂಬ ಒಳ್ಳೆಯದು ಆ್ಯಕ್ಚುಲಿ.
ಹಾಂ
ಮೊಸರಲ್ಲಂದರೆ ಇದರಲ್ಲಿ ಬೆಣ್ಣೆ, I mean ಆ ಅಂಶ ನಾವು ತೆಗ್ದಿರಲ್ವಲ್ಲ.
ಹಾಂ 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 ಹಾಂ
ಮಜ್ಜಿಗೆ ಅಂದರೆ ಆ ಬೆಣ್ಣೆ ಅಂಶ ನಾವು ಸಪ್ರೇಟಾಗಿ ತೆಗೆದು, ಇನ್ನು ನೀವು ನಾನು ಮೊದಲೇ ಹೇಳ್ದೆ ಇದು ಒಬೆಸಿಟಿ ಅವರಿಗೆ ತುಂಬ ಒಳ್ಳೆಯದು ಅಂತ.
ಹಾಂ ಹ್ಞೂ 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 ಹ್ಞೂ
ಇನ್ನು ಮಜ್ಜಿಗೆ ಹಾಕಿ ಮಾಡಿದ್ರಂತೂ ಇನ್ನೂ ಅಡಿಷ್ನಲ್ ಬೆನಿಫಿಟ್ಟು.
ಹಾಂ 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 ಹ್ಞೂ ಹ್ಞೂ
ಮೊಸರು ಹಾಕೋಬೋದು, ಆದರೆ ಮಜ್ಜಿಗೆ ಮೊಸರಿಗಿಂತನೂ ಮಜ್ಜಿಗೆನಲ್ಲಿ ಜಾಸ್ತಿ ಬೆನಿಫಿಟ್.
ಹಾಂ ಹಾಂ ಹಾಂ
ನಾನು ಇದಕ್ಕೆ ಮೊಸರು ಹಾಕೋತಾ ಇದ್ದೀನಿ.
ಹ್ಞೂ
ನೆಕ್ಸ್ಟ್ ಜೀರಿಗೆ ಕೊಡಿ.
ಓಕೆ, ಮೊಸರು ಸಾಕಾ? ಮತ್ತೆ ಮುಂದೆ ಬೇಕಾಗುತ್ತಾ ಇದು?
ಇಲ್ಲ ಇಲ್ಲ, ಇಷ್ಟೇ. ಇದಕ್ಕೆ ನೀರೇನು ಹಾಕೋದು ಬೇಕಾಗಿಲ್ಲ, ಹಿಂಗೆ.
ಅಷ್ಟೇನಾ? ಹಾಂ, ಏನೇನು ಹಾಕಿದ್ರಿ?
ಹೌದು, ಹಿಂಗೆ ರುಬ್ಬೋದು.
ಕಾಯಿ, ಮೊಸರು, ಜೀರಿಗೆ ಅಷ್ಟೇ.
ಜೀರಿಗೆ ಅಷ್ಟೇನೆ, ಹೌದು.
ಓಕೆ, ಅಂದರೆ ಸುಮಾರು ಕಾಯಿ ಹಾಕ್ಕೊಂಡಿದ್ದೀರಾ.
ಹ್ಞೂ, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ.
ಹಾಂ, ಆಗಿರಬೇಕು ರಶ್ಮಿ ಅವರೇ, ಒಂದ್ಸರಿ ನೋಡಿಬಿಡಿ.
ಓಕೆ, ನೋಡೋಣ. ಹ್ಞೂ,
ಇನ್ನೂ ಪೇಸ್ಟ್ ಆಗಬೇಕಾ?
ಹಾಂ, ಇಲ್ಲ, ಚೆನ್ನಾಗಾಗಿದೆ ಇದು.
ಆಗಿದೆಯಾ?
ಹಾಂ, ಇಷ್ಟಾದರೆ ಸಾಕು.
ಓಕೆ. ಹ್ಞೂ ಓಕೆ.
ಇದು ಇವಾಗ ಇರಲಿ.
ಹ್ಞೂ
ಇವಾಗ ಇದಕ್ಕೆ ನಾವು ಉಪ್ಪು ಹಾಕ್ಕೊಂಬಿಡೋಣ.
ಉಪ್ಪು ಹಾಕೋತೀರಾ? ಹ್ಞೂ
ಹಾಂ, ಹೌದು.
ಹ್ಞೂ ಹ್ಞೂ
ಇನ್ನು ಒಂದು ಸ್ವಲ್ಪ ಬೇಯಲಿ ದೀಪ, ಇದು ಚೆನ್ನಾಗಿ ಬೇಯಲಿ, ಮುಚ್ಚಿಟ್ಬಿಡೋಣ, ಅವಾಗ ಸ್ವಲ್ಪ ಬೇಗ ಬೇಯುತ್ತೆ.
ಓಕೆ. ಹ್ಞೂ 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 ಸೊ ಅದು ಆಗ್ತಾ ಇರಲಿ.
ಹಾಂ
ಅದಕ್ಕಿಂತ ಮುಂಚೆ ಈ ಬೂದ್ಗುಂಬಳಕಾಯ್ದು ಇನ್ನೇನೆಲ್ಲ ವಿಶೇಷತೆ ಇದೆ ಆ್ಯಂಡ್ ಇನ್ನೇನೆಲ್ಲ ಮಾಡ್ಬೋದು ಅಂತ ನಮಗೆ ತಿಳಿಸ್ಕೊಡಿ.
ಹಾಂ ಹಾಂ ಹಾಂ, ಇದರಿಂದ ಸಾಕಷ್ಟು ರೆಸಿಪೀಸ್ ಮಾಡ್ಬೋದು.
ಹ್ಞೂ
ಮುಖ್ಯವಾಗಿ ಇದರಲ್ಲಿ ಹುಳಿ ಮಾಡ್ಬೋದು, ಹುಳಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಎಲ್ಲ ಪಾರ್ಟ್ಸು ಯೂಸ್ಫುಲ್. ಅಂದರೆ ಇದ್ರದ್ದು ನಾವು ಸಿಪ್ಪೆ ಇವಾಗ ಏನು ತಕ್ಕೊಂಡಿದ್ದೀವಲ್ವ, ಆ ಸಿಪ್ಪೆ ಆಗಿರ್ಬೋದು ಅಥವಾ ತಿರುಳು, ತಿರುಳು ಹಾಕ್ಕೊಂಡು ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ದೋಸೆನಲ್ಲಿ.
ಹ್ಞೂ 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 ಓಕೆ ಓಕೆ.
ಆಮೇಲೆ ಇದರಿಂದ ಕಾಶಿ ಹಲ್ವಾ ಅಂತ ನೀವು ಕೇಳಿರಬೇಕು, ಅದು ಇದರಿಂದನೇ ಮಾಡೋದು.
ಹ್ಞೂ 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 ಓಕೆ, ಸಾಕಷ್ಟು ಅಡುಗೆಗಳನ್ನು ಈ ಬೋ ಈ ಬೂದ್ಗುಂಬಳಕಾಯಲ್ಲಿ ಮಾಡ್ಬೋದು ಅಲ್ವಾ ನಾವು?
ಹೌದು ಹೌದು
ಓಕೆ, ಆ್ಯಂಡ್ ಇದು ನೀರಿನಂಶ ಜಾಸ್ತಿ ಇರೋದ್ರಿಂದ ಡಿಹೈಡ್ರೇಟ್ ಜಾಸ್ತಿ ಮಾಡಲ್ಲ ನಮಗೆ ಅಲ್ವಾ?
ಹೌದು, ಖಂಡಿತ. ಹಾಂ ಹ್ಞೂ,
ಹ್ಞೂ ಹ್ಞೂ ಹೈಡ್ರೇಟ್ ಆಗಿರುತ್ತೆ ಬಾಡಿ.
ಎಸ್ ಎಸ್, ಹೌದು.
ಹ್ಞೂ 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 ಹ್ಞೂ
ಹ್ಞೂ, ಇವಾಗ ಇದು ಬೆಂದಿದೆ. ನಾವು ಇದಕ್ಕೆ ನಾವು ರುಬ್ಕೊಂಡಿರೋ ಮಿಶ್ರಣನ ಹಾಕ್ಬಿಡೋಣ.
ಹ್ಞೂ ಹ್ಞೂ Okay okay. ಬಿಸಿದು ಹಾಗೆ ಹಾಗೆ ಮುಟ್ತೀರಲ್ಲ ನೀವು ಅಂತ.
ಹಾಂ, ಯಾಕಂದರೆ ನಮ್ಮ ಕೈಗಳಿಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಇವಾಗ ಒಂದು ಸೌಟು ಕೊಡಿ ದೀಪ,
ಹೌದು, ನೀವು ಹೇಳ್ದಂಗೆ ಸಿಕ್ಕಾಪಟ್ಟೆ ಸಿಂಪಲ್ಲು.
ಅಲ್ವಾ?
ಅಂದ್ರೆ ಯಾಕೆ ತುಂಬ ಜನ ಮನೇಲಿ ಇದನ್ನ ಮಾಡಲ್ಲ?
ಏನೋ ನಮ್ಮ ಕಡೆ ಇಲ್ಲ, ಕುಂಬಳಕಾಯಿದ್ದೇ ಆಗ್ಬೇಕಂತಿಲ್ಲ.
ಕುಂಬಳಕಾಯಿ ಸಿಗಲ್ಲ ಅಂತನಾ?
ಇದರಲ್ಲಿ ನಾನು ಅದೇ ಹೇಳದ್ನಲ್ವ, ಮಂಗಳೂರು ಸೌತೆಕಾಯಿ ಇರ್ಬೋದು ಅಥವಾ ಸೌತೆಕಾಯಿಂದನೂ, ಮಾಮೂಲಿ ಸೌತೆಕಾಯಿಂದನೂ ಮಾಡ್ಕೋಬೋದು ಇದನ್ನ.
ಹ್ಮ್ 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 ಈ ಸಾರು ಹುಳಿ ಎಲ್ಲ ಮಾಡ್ದಷ್ಟು ರೆಗ್ಯುಲರ್ ಆಗಿ ಈ ಮಜ್ಜಿಗೆ ಹುಳಿನ ಮಾಡೋದು ನಾನು ಕಂಡಿಲ್ಲ, ಹಾಗಾಗಿ ಹೇಳ್ದೆ.
ಓಕೆ ಓಕೆ, ನಮ್ಮ ಮನೆಯಲ್ಲೆಲ್ಲ ಇದು ತುಂಬ ಕಾಮನ್, ಇದು ಯಾವಾಗಲೂ ಮಾಡ್ತಾ ಇರ್ತೀವಿ.
ಹ್ಮ್ ಓಕೆ ಓಕೆ.
ಇದು ಇವಾಗ ಸ್ವಲ್ಪ ಕುದೀತಾ ಇರಲಿ ದೀಪ, ಅಷ್ಟೊತ್ತಿಗೆ ನಾವು ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ಬಿಡೋಣ.
ಹ್ಮ್ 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 ಓಕೆ ಓಕೆ ಓಕೆ.
ಇದು ಇದ್ರ ಕೆಲಸ ಆಯಿತು, ಇದು ಆಚೆ ಇಟ್ಕೊಂಡ್ಬಿಡೋಣ.
ಕೊಡ್ಲಾ ಒಗ್ಗರಣೆ ಅದಕ್ಕೆ? ಹ್ಮ್ ಈಗ ತಗೊಳ್ಳಿ. ಅಂದರೆ ಈ ಒಗ್ಗರಣೆ ನಮ್ದು ಅಡುಗೆ ಎಲ್ಲ ಅಡುಗೆ ಆದಮೇಲೆ ಹಾಕಿದ್ರೆ ಅದ್ರ ರುಚಿ ಜಾಸ್ತಿ ಬರುತ್ತೆ ಅಂತಲ್ವಾ ನೀವು ಹೇಳೋದು?
ಹೌದು, ಜಾಸ್ತಿ ಬರುತ್ತೆ. ಹೌದು ಹೌದು
ಮುಂಚೆನೇ ಹಾಕಿ ಮಾಡಿಬಿಟ್ರೆ ಅದ್ರ ಸ್ವಾದ ನಮಗೆ ಸಿಗೋದಿಲ್ಲ.
ಹೌದು, ಸಿಗಲ್ಲ. ಎಸ್ಪೆಷಲಿ ನಾವು ಇಂಗೆಲ್ಲ ಹಾಕ್ತೀವಲ್ವ ಪ್ರತಿ ಒಗ್ಗರಣೆಗೂ ಸಾಮಾನ್ಯವಾಗಿ, ಆ ಇಂಗಿನ ಫ್ಲೇವರ್ ಬರ್ಬೇಕಂದ್ರೆ ನಿಮಗೆ ಅದು ಕೊನೆಯಲ್ಲಿ ಹಾಕಿದ್ರೇನೆ ಅದಕ್ಕೆ.
ಹ್ಮ್ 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 ಹೌದು. ಹಾಂ ಹಾಂ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಎಣ್ಣೆ ಕೊಡಿ.
ಸಾಸಿವೆ ಕೊಡಿ.
ಸಾಸಿವೆ. ಅಂದ್ರೆ ಈ ಪರ್ಟಿಕ್ಯುಲರ್ ಇಂಥವರೇ ತಿನ್ಬೇಕು ಅಂತ ಏನಿಲ್ವಾ ಇದನ್ನ ಬೂದ್ಗುಂಬಳಕಾಯಿನ?
ಇಲ್ಲ, ಎಲ್ರಿಗೂ ಒಳ್ಳೇದೇನೆ.
ಹ್ಮ್ ಅದೇ ನೀವು ಹೇಳ್ದಾಗೆ ಅದೇ ಒಬೆಸಿಟಿ.
ಎಸ್ಪೆಷಲಿ ಈ ಪಿತ್ತ ಪ್ರಕೃತಿ ಜಾಸ್ತಿ ಇರೋರೆಲ್ಲ ಇರ್ತಾರಲ್ವಾ, ಪಿತ್ತ ವಿಕಾರಗಳು ಜಾಸ್ತಿ ಇರೋರು, ಅಂಥವ್ರಿಗೆ ಇದು ಭಾಳ ಒಂಥರ ಹೈಡ್ರೇಟ್ ಆಗಿ ಇಡುತ್ತೆ ಇದನ್ನ ಬಾಡಿನೂ ಕೂಡ ಮನಸ್ಸನ್ನು ಕೂಡ.
ಹಾಂ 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 ಹ್ಮ್ ಹ್ಮ್ ಓಕೆ. ಹಾಂ ಹಾಂ
ನಮ್ಮ ದೇಹದ ಮೇಲೆ ಡಿಪೆಂಡ್ ಅಲ್ವಾ ನಮ್ಮ ಮನಸ್ಸು, ನಾವು ತಗೊಳ್ಳೋ ಆಹಾರದ ಮೇಲೆ ಡಿಪೆಂಡು.
ಹೌದು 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 ಹೌದು.
ಹಾಗಾಗಿ ಇದು ಒಂಥರ ಎಲ್ಲರೂ ತಗೋಬಹುದಾದಂಥ ಒಂದು ಇದು ತರಕಾರಿ.
ಹಾಂ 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 ತರಕಾರಿ.
ಹ್ಞೂ, ಜೀರಿಗೆ ಕೊಡಿ.
ಓಕೆ ಓಕೆ. ಜೀರಿಗೆ ಕೊಡಲಾ?
ಹ್ಞೂ,
ಓಕೆ.
ಇದು ಚೆನ್ನಾಗಿ ಕುದ್ದಿದೆ ಇವಾಗ.
ಹಾಂ
ಇದು ಸಾಕು, ಇದು ಆಗಿದೆ ಕಂಪ್ಲೀಟ್ ಬೆಂದು ರೆಡಿಯಾಗಿದೆ.
ಓಕೆ. ಹ್ಞೂ ಓಕೆ.
ನಾನು ಆಫ್ ಮಾಡಿಬಿಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಇಂಗು ಕೊಡಿ ದೀಪ.
ಇಂಗು ನಿಮ್ಮ ಫೇವ್ರೇಟ್.
ಹಾಂ, ಎಸ್,
ಆ್ಯಂಡ್ ಹೇಳಿದ್ರಿ ರಶ್ಮಿ ಅವರೇ, ಹಾಂ ಬೆಳಗ್ಗೆ ಹೊತ್ತು ಇದನ್ನು ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ಫ್ಯಾಟ್ ಕಡಿಮೆ ಆಗುತ್ತೆ ಅಂತ.
ಒಂದು ಸ್ಪೂನ್ ಕೊಡಿ ಇದಕ್ಕೆ. ಹಾಂ, ಕರಗುತ್ತೆ ಅಂತ. ಹೌದು.
ಏನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು?
ಏನಿಲ್ಲ, ಇದನ್ನ ಮಿಕ್ಸಿಲಿ ಹಾಕ್ಕೊಂಡು ಹಿಂಗೆ ಹೋಲ್ಡ್ ಮಾಡಿಕೊಂಡು ಮಿಕ್ಸಿಲಿ ಹಾಕ್ಕೊಂಡು ಹಾಗೆ ಕುಡಿಯೋದು.
ಹಾಂ ಹಾಂ
ಬೇಕಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋಬೋದು, ಅಥವಾ ಹಾಗೆ ಕುಡಿದ್ರೂ ಒಳ್ಳೇದೇ.
ಓಕೆ. ಹಾಂ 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 ಓಕೆ.
ಇವಾಗ ಕರಿಬೇವು ಕೊಡಿ.
ಕರಿಬೇವು ಕೊತ್ತಂಬರಿ ಹಾಕಲ್ವಲ್ಲ ಇದಕ್ಕೆ?
ಇದಕ್ಕೆ ಕೊತ್ತಂಬರಿ ಅಷ್ಟೊಂದು ಸೂಟ್ ಆಗಲ್ಲ, ಬೇಕಿದ್ರೆ ಹಾಕೋಬೋದು, ಬಟ್ ಒಂಥರ ಟ್ರೆಡಿಷ್ನಲ್ ಅಥೆಂಟಿಕ್ ಇದರಲ್ಲಿ ಕೊತ್ತಂಬರಿ ಹಾಕಲ್ಲ.
ಹ್ಞೂ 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 ಹಾಂ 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 ಹಾಂ
ಒಗ್ಗರಣೆ ರೆಡಿಯಾಗಿದೆ
ಓಕೆ. ಹ್ಞೂ ಹ್ಞೂ ನೀವು ಹಿಂಗೆ ಹಾಕಿದ್ದಕ್ಕೆ ಅದ್ರ ಫ್ಲೇವರೇ ಚೇಂಜ್ ಚೇಂಜ್ ಬರುತ್ತೆ.
ಅಲ್ವಾ? ಹೌದು ಹೌದು, ಬ ಬರಲ್ಲ.
ಬರೀ ಒಗ್ಗರಣೆ ಹಾಕಿದ್ರೆ ಈ ಥರ ವಾಸನೆ ಬರೋದೇ ಇಲ್ಲ.
ಹೌದು, ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ಈಗ.
ಹಾಂ ಓಕೆ,
ಮಜ್ಜಿಗೆ ಹುಳಿ ರೆಡಿ.
ರೆಡಿ ಆಯ್ತಾ?
ಹಾಂ
ಹೌದು, ನೀವು ಹೇಳ್ದಂಗೆ ಸೋ ಸಿಂಪಲ್ ಅಲ್ವಾ?
ಅಲ್ವಾ? ಹ್ಞೂ, ಬೇಗ ರೆಡಿ ಆಗಿಬಿಡುತ್ತೆ.
ಹ್ಞೂ ಓಕೆ. ವಾವ್, ಗಮ್ ಅಂತ ಇದೆ.
ಹ್ಞೂ, ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಟೇಸ್ಟ್ ಮಾಡಿಬಿಟ್ಟು ಹೇಳಿ.
Thank you, thank you so much. ಬೂದು ಕುಂಬಳಕಾಯಿ ಮಜ್ಜಿಗೆ ಹುಳಿ ರೆಡಿ ಆಗಿದೆ. ಘಮ ಘಮ ವಾಸನೆ ಬರ್ತಾ ಇದೆ. ಮಾಡೋದು ತುಂಬ ಕಷ್ಟ ಅನ್ಕೊಂಡಿದ್ದೆ, ಆದರೆ ರಶ್ಮಿ ಅವರು ತುಂಬ ಸಿಂಪಲ್ ಆಗಿ ಮಾಡೋದು ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಮಾಡೋದು ಹೇಗೆ ಅಂತ ಕನ್ಫ್ಯೂಸ್ ಆಗ್ತಿದ್ರೆ ರೀಕ್ಯಾಪಲ್ಲಿ ಇದನ್ನ ಮಾಡೋದು ಹೇಗೆ ಅಂತ ಇನ್ನೊಮ್ಮೆ ನೋಡ್ಕೊಂಬನ್ನಿ.
ಬೂದಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋ ವಿಧಾನ: ಒಂದು ಪಾತ್ರೆಗೆ ನೀರು, ಬೂದುಗುಂಬಳಕಾಯಿ, ಹಸಿ ಮೆಣಸಿನಕಾಯಿ ಹಾಕಿ ಬೇಯಲು ಇಡಬೇಕು. ಒಂದು ಜಾರ್ಗೆ ಕೊಬ್ಬರಿ, ಮೊಸರು, ಜೀರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಬೇಯ್ತಾ ಇರುವಂತಹ ಬೂದುಗುಂಬಳಕಾಯಿಯೊಂದಿಗೆ ಉಪ್ಪು, ಗ್ರೈಂಡ್ ಮಾಡಿರುವ ಮಿಶ್ರಣ ಹಾಕಿ ಪ್ಯಾನ್ನಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡು ಬೇಯುತ್ತಿರುವ ಪಾತ್ರೆಗೆ ಹಾಕಿದರೆ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಸವಿಯೋಕೆ ಸಿದ್ಧವಾಗಿರುತ್ತೆ.
ವಿರಾಮದ ನಂತರ ಮತ್ತೊಮ್ಮೆ ತಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಹೆಲ್ದಿ ಕಿಚನ್ಗೆ ಪ್ರೀತಿಯ ಸ್ವಾಗತ. ವಿರಾಮಕ್ಕೆ ಹೋಗೋಕ್ಕಿಂತ ಮುಂಚೆ ಹೇಳಿದ್ದೆ, ಹೇರ್ ಫಾಲ್ ಜಾಸ್ತಿ ಆಗ್ತಿರುತ್ತೆ, ತಿಕ್ಕಾಗಿ ಬೆಳೀತಾರಲ್ಲ, ಆ್ಯಂಡ್ ಒಂದೇ ಸ್ಪಾಟಲ್ಲಿ ಹೇರ್ ಲಾಸ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾರಲ್ಲ, ಏನು ಮಾಡಬೇಕು ಅದಕ್ಕೆ ಅಂದರೆ, ಯೂಶ್ವಲಿ ಇದನ್ನು ಏನೇನೋ ಟ್ರೀಟ್ಮೆಂಟ್ ತೊಗೋತಾರೆ, ಬಟ್ ಮನೆ ಮದ್ದು ಅಂತ ಹೇಳಿದ್ರೆ ಈರುಳ್ಳಿ ರಸ ಇರುತ್ತಲ್ಲ, ಈರುಳ್ಳಿನ ಹಸಿದೆ ಈರುಳ್ಳಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕೊಂಬಿಡಿ, it's too better. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರಸ ತೆಕ್ಕೊಂಡು ಅದನ್ನು ಒಂದು ಕಾಟನ್ ತೊಗೊಂಡು ಒಂದು ಬೌಲಲ್ಲಿ ಅದನ್ನು ಸಪ್ರೇಟ್ ಮಾಡಿ ಹಾಕಿ, ಕಾಟನ್ ತೊಗೊಂಡು ಎಲ್ಲಿ ಜಾ ಯಾವ ಜಾಗದಲ್ಲಿ ಜಾಸ್ತಿ ಹೇರ್ ಫಾಲ್ ಆಗ್ತದೆ ಅದರಲ್ಲಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದರ್ವೈಸ್ ತಲೆ ಪೂರ್ತಿ ಅದನ್ನು ಅಪ್ಲೈ ಮಾಡ್ಕೋಬೋದು. ಕಾಟನಲ್ಲಿ ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಸ್ಪ್ರೇ ಬಾಟಲ್ ತೊಗೊಂಡು ಹೇರ್ಗೆಲ್ಲ ಎಲ್ಲೆಲ್ಲಿ ಸ್ಕ್ಯಾಲ್ಪ್ ಹತ್ರ ಎಲ್ಲ ಹೇರ್ಸ್ ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಆ್ಯಂಡ್ ಇಮ್ಮಿಡಿಯೇಟ್ಲಿ ನಿಮಗೆ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಸ್ಟಾಪ್ ಆಗುತ್ತೆ ಆ್ಯಂಡ್ ಈ ಗ್ರೇ ಹೇರ್ ಬರಲ್ಲ ಆ್ಯಂಡ್ ಹೇರ್ ಕೂಡ ತಿಕ್ಕಾಗಿ ಬೆಳೆಯುತ್ತೆ. ಗೊತ್ತಾಯ್ತಲ್ಲ? ಹಾಗಾದರೆ ಬನ್ನಿ, ರಶ್ಮಿ ಅವರು ಇನ್ಯಾವ ಹೆಲ್ದಿ ಫುಡ್ನ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ ಕೇಳೋಣ. ರಶ್ಮಿ ಅವರೇ, ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿ ಆಸಮ್ ಆಗಿತ್ತು, ನಂಗೆ ಇಷ್ಟ ಆಯಿತು.
ಓಕೆ.
ಸೊ ಈಗ ನೆಕ್ಸ್ಟ್ ಯಾವ ಹೆಲ್ದಿ ಫುಡ್ ಹೇಳ್ಕೊಡ್ತಾ ಇದ್ದೀರಾ ಸ್ಪೆಷಲ್?
ಅವಾಗ ಅವಾಗ ವೈಟ್ ಆಗಿತ್ತು, ಇವಾಗ ಬ್ಲ್ಯಾಕ್ ಮಾಡೋಣ ಅಂತ ಸ್ವಲ್ಪ black and white.
ಹಾಂ, black. Okay, black ಅಂದರೆ ಏನು?
<chuckles> Black ಅಂದರೆ ನಾನು black rice ತೊಗೊಂಡಿದ್ದೀನಿ.
ಬ್ಲ್ಯಾಕ್ ಯಾವುದು?
ಬ್ಲ್ಯಾಕ್ ರೈಸಲ್ಲಿ halbai.
ಹಾಂ, ಓಕೆ. ಏನಿದು black rice? ನಾವು ವೈಟ್ ರೈಸ್ ಕೇಳಿದ್ದೀವಿ ಅಥವಾ ಸ್ವಲ್ಪ ಕೆಂಪಕ್ಕಿ ಕೇಳಿದ್ದೀವಿ, ಬ್ರೌನ್ ಅಕ್ಕಿ ಕೇಳಿದ್ದೀವಿ, ಕಪ್ಪು ಅಕ್ಕಿ ನೋಡ್ತಿರೋದು ನಾನು ನಿಜವಾಗ್ಲೂ ಫಸ್ಟ್ ಟೈಮ್.
ಹಾಂ, ಹೌದು.
ಇದು ಹೇಗಿದೆ, ಏನಿದು ಕಪ್ಪಕ್ಕಿ, ಎಲ್ಲಿ ಸಿಗ್ತಾ ಇದು, ಎಲ್ಲಿ ಸಿಕ್ತು ನಿಮಗಿದು?
ಓಕೆ. ಇದು ಆ್ಯಕ್ಚುಲಿ ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ.
ಓಕೆ,
ಇದು ಅಂದರೆ ಹ್ಯಾಂಡ್ ಪೌಂಡ್ ರೈಸ್ ಅಂತ ಅಂತಾರಲ್ವಾ, ಆ ಥರ ತುಂಬ ದುಬಾರಿ ಇದು.
ಹಾಂ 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 ಹಾಂ,
ಅಂದರೆ ಅದು ತುಂಬ ಕೇರ್ಫುಲ್ಲಿ ಮಾಡಿರ್ತಾರೆ, ಅಂದರೆ ಯಾವುದೇ ರಾಸಾಯನಿಕಗಳನ್ನು ಬಳಸಿರಲ್ಲ ಅದರಲ್ಲಿ.
ಓಕೆ
ಹಾಗಾಗಿ ಹೆಲ್ತ್ಗೆ ತುಂಬ ಒಳ್ಳೆಯದದು.
ಓಕೆ, ಮಾತಾಡೋಣ ಅದ್ರ ಬಗ್ಗೆ, ನಾನು ತಿಳ್ಕೊಬೇಕು ತುಂಬ.
ಹಾಂ ಹಾಂ ಶಾ <chuckles>
ಏನು ಮತ್ತೇನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು?
ಕಪ್ಪು ಅಕ್ಕಿ halbai ಬೇಕಾಗುವ ಪದಾರ್ಥಗಳು: ಕಪ್ಪು ಅಕ್ಕಿ, ಕೊಬ್ಬರಿ, ಬೆಲ್ಲ, ಹಾಲು, ಉಪ್ಪು ಮತ್ತು ತುಪ್ಪ.
ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದರೆ.
ಹಾಂ, ಫಸ್ಟ್ ಮಿಕ್ಸಿ ಮಾಡ್ಕೊಂಡ್ಬಿಡೋಣ ಇದನ್ನ.
ಏನು ಕೊಡಲಿ ನಿಮಗೆ? ಓ, ಮಿಕ್ಸಿ ಮಾಡ್ಕೋಬೇಕಾ?
ಹೌದು. ಹಾಂ,
ಓಕೆ.
ಈಗ ನನಗೆ ನಾನು ಅಕ್ಕಿ ನೆನೆಸಿಟ್ಟಿದ್ದೀವಲ್ಲ, ಆ ಅಕ್ಕಿನ ಕೊಡಿ.
ಹಾಂ, ಇದು ಯಾಕೆ ನೆನ್ಸಿಡ್ಬೇಕಾ ಮುಂಚೆನೆ?
ಯಾಕಂದರೆ ಇದು ತುಂಬ ಹಾರ್ಡ್ ಇರುತ್ತೆ.
ಹಾಂ
ಇದು ಬೇಯಸ್ ಬೇಯಿಸೋದಾದ್ರೂ ಅಷ್ಟೇ, ಇದು ಭಾಳ ತುಂಬ ಹೊತ್ತು ಸ್ವಲ್ಪ ನೆನೆಸಿಟ್ಟು ಆಮೇಲೆ ಬೇಯಿಸಬೇಕು, ಇಲ್ಲಾಂದರೆ ಇದು ಬೇಯಲ್ಲ, ತುಂಬ ಗಟ್ಟಿ ಇರುತ್ತೆ ಇದು.
ಹಾಂ ಹಾಂ, ಓಕೆ ಓಕೆ, ಹಾಂ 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 ಹಾಂ,
ಅಷ್ಟೇ ಇದರಲ್ಲಿ ಫೈಬರ್ಸ್ ಕೂಡ ತುಂಬ ಅಷ್ಟೇ ಚೆನ್ನಾಗಿರುತ್ತೆ ಇದರಲ್ಲಿ, ಹೆಲ್ತಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ. ಏನು ರೆಗ್ಯುಲರ್ ಆಗಿ ಯೂಸ್ ಮಾಡೋರು ಇರ್ತಾರಾ ಇದನ್ನು?
ನನ್ನ ಪ್ರಕಾರ ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂದು ತುಂಬ ಬೆಲೆ ಕೂಡ ತುಂಬ ಜಾಸ್ತಿ ಇದೆ ಅದೊಂದು.
ಹಾಂ ಹಾಂ
ಆಮೇಲೆ ಇಷ್ಟು ಗಟ್ಟಿ ಇದೆಲ್ಲ ಅಂದರೆ ನಾನು ನಾವು ಮುಂಚೆನೇ ಮಾತಾಡ್ತಾ ಇದ್ವಿ, ಕೆಲವೊಂದು ಔಷಧಿ ಥರ ಇರೋ ವಸ್ತುಗಳನ್ನು ನಾವು ಔಷಧಿ ಥರನೇ ಒಕೇಶ್ನಲಿ ಯೂಸ್ ಮಾಡಬೇಕು.
ಹಾಂ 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 ಹಾಂ, ಯೂಸ್ ಮಾಡ್ಕೋಬೇಕು. ಹ್ಞೂ ಹ್ಞೂ ಹ್ಞೂ,
ಯಾವಾಗಲೂ ಯೂಸ್ ಮಾಡಿದ್ರೆ ಅದು ಫುಡ್ ಆಗಿಬಿಡುತ್ತೆ, ಔಷಧಿ ಥರ ಅದು ವರ್ಕ್ ಆಗಲ್ಲ.
ಹಾಂ ಹಾಂ, ವರ್ಕ್ ಆಗಲ್ಲ. ಹಾಂ ಹಾಂ
ಹೌದು, ಹಾಗಾಗಿ ಈ ಥರದನ್ನೆಲ್ಲ ಒಕೇಶ್ನಲಿ ಮಾಡ್ಕೋಬೇಕು.
ಹಾಂ, ಓಕೆ ಓಕೆ ಓಕೆ, ಹ್ಞೂ.
ಹ್ಞೂ, ನೆಕ್ಸ್ಟ್ ತೆಂಗಿನ ತುರಿ ಕೊಡಿ.
ತೆಂಗಿನ ತುರಿ.
ಹಾಂ,
ಒಂದು ಬೌಲ್ ಪೂರ್ತಿ ಹಾಕೊಂಡ್ರೆ?
ಹಾಲುಬಾಯಿ ಏನು ಹೊಸ ಒಂದು ಬೌಲ್ ಪೂರ್ತಿ ಹಾಕೋತೀನಿ.
ಹಾಂ ಹಾಂ
ಹಾಲುಬಾಯಿ ಏನು ಹೊಸ ಡಿಶ್ ಏನಲ್ಲ, ಆದರೆ ಕಪ್ಪು ಅಕ್ಕಿ ಬಳಸ್ಕೊಂಡು ಮಾಡೋದ್ರಿಂದ ಸ್ವಲ್ಪ ವಿಶೇಷ ಇದು.
ಹೌದು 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 ಹ್ಞೂ
ಇವಾಗ ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಕೊಡಿ.
ಹಾಂ, ಇಷ್ಟೇನಾ?
ಹಾಂ,
ಸೊ ಹೊಸದಾಗಿ ಇಂಟ್ರೊಡ್ಯೂಸ್ ನೀವು ಮಾಡ್ಕೊಡ್ತಾ ಇದ್ದೀರಾ ನಮಗೆ, ಅದು ಕಪ್ಪಕ್ಕಿ.
ಹೌದು, ಎಸ್, ಹೌದು.
ತುಂಬ ಜನಕ್ಕೆ ಗೊತ್ತಿರಲ್ಲ, ನನಗಂತೂ ಗೊತ್ತಿರಲಿಲ್ಲ.
ಹ್ಞೂ
ಸೊ ಇವತ್ತು ನಾನೊಂದು ಹೊಸ ವಿಷಯ ತಿಳ್ಕೊಂಡಂಗಾಯಿತು. ಸೊ ರಶ್ಮಿ ಮೋಸ್ಟ್ಲಿ ಆಗಿರ್ಬೋದು.
ಹಾಂ, ಪೇಸ್ಟ್ ಥರ ಆಗಿರಬೇಕು, ನೋಡೋಣ.
ಓಕೆ, ಅಯ್ಯೋ ಓಕೆ, ನೋಡಿ ಆಗಿದೆ ಆಗಿದೆ, ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ.
ಹಾಂ, ಆಗಿದೆ, ಇದು ಆಗಿದೆ. ಹ್ಞೂ, ಹೌದು. ಹ್ಞೂ, ಮೊದಲು ನಂಗೆ ಇವಾಗ ಒಂದು ಬಾಣಲೆ ಕೊಡಿ.
ಓಕೆ ಫೈನ್. ಹಾಂ,
ಹಾಂ ಹಾಂ
ಮಾಡಲೇ ಕೊಡಲಾ? ಓಕೆ, ತುಪ್ಪ ಕೊಡಲಾ?
ಹಾಂ, ಸ್ವಲ್ಪ ತುಪ್ಪ ಕೊಡಿ ಇವಾಗ. ನಂಗೊಂದು ಸ್ಪೂನ್ ಕೊಡಿ ದೀಪ.
ಆ್ಯಂಡ್ ನಾನು ಆಗಲೇ ನೋಡಿದೆ ನೀವು ಅದನ್ನು ಕವರಲ್ಲಿ ಇಟ್ಕೊಂಡಿದ್ರಿ.
ಹಾಂ ಹಾಂ ಹಾಂ, ಹೌದು ಹೌದು, ಯಾಕಂದರೆ ಇದನ್ನು ತುಂಬ ಏನಂತಾರೆ, ತುಂಬ ನಾಜೂಕಾಗಿ ಈ ಅಕ್ಕಿನ ತಯಾರು ಮಾಡಿದ್ದಾರೆ.
ತುಂಬ ಕಾಸ್ಟ್ಲಿ ಅಕ್ಕಿ ಅಲ್ಲ ಇದು? ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಆ ಇದಕ್ಕೆ ನಾವು ಬೆಲೆ ಕೊಡಲೇಬೇಕಾಗುತ್ತೆ.
ಹಾಂ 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 ಆ್ಯಂಡ್ ಮೋರೋವರ್ ನೀವು ಹೇಳಿದ್ರಿ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹಾಂ ಹಾಂ, ತುಪ್ಪ ಹಾಕ್ಕೊಂಡಿದ್ದೀವಿ ಇವಾಗ.
ಹ್ಞೂ ಓಕೆ ಓಕೆ, ಅದನ್ನು ಕೊಡಲಾ?
ಇವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ, ಆ ಪೇಸ್ಟು ಕೊಡಿ ಇವಾಗ. ಹಾಂ, ಹಾಗೆ ಒಂದು ಸೌಟ್ ಕೂಡ ಕೊಡಿ.
ಹ್ಞೂ, ಕೊಡ್ತೀನಿ.
ಹಾಂ
ಇದೇ ಕೊಡಲಾ?
ಹಾಂ, ಅದೇ ಕೊಡಿ.
ಆ್ಯಂಡ್ ರಶ್ಮಿ, ಇದು ಹಾಲ್ಬಾಯಿ ನೀವು ಹೇಳ್ದಂಗೆ ಯೂಶ್ವಲಿ ನಮ್ಗೆಲ್ರಿಗೂ ಗೊತ್ತು.
ಹ್ಞೂ ಹಾಂ ಹಾಂ,
ಇದೇನು ಮಾಡ್ತಾರೆ, ರಾಗಿಲೂ ಮಾಡ್ತಾರೆ ಮತ್ತು ಗೋಧಿಲೂ ಮಾಡ್ತಾರೆ.
ಹೌದು ಹೌದು. ಗೋಧಿಲಿ ಮಾಡಿ, ಗೋಧಿದಾದ್ರೆ ಹಲ್ವಾ ಥರ ಆಗುತ್ತೆ.
ಹಾಂ ಹಾಂ
ರಾಗಿಲಿ ಇದೇ ಥರ ಮಾಡ್ತಾರೆ.
ಹಾಂ
ಅಕ್ಕಿನಲ್ಲಿ ನಮ್ಮ ಕಡೆ ಎಲ್ಲ ತುಂಬ ಮಾಡ್ತಾರೆ.
ಮಾಡ್ತಾರೆ.
ಅಕ್ಕಿದ್ದೇ ಇದು ಹಲ್ಬಾಯಿ.
ಇದೇ ಸೇಮ್ ಮಾ ಹಿಂಗೇನಾ ಮಾಡೋದು ಅದನ್ನು?
ಹೌದು, ಹಿಂಗೆ ಹಿಂಗೆ ಮಾಡೋದು ಪ್ರೊಸ ಪ್ರೊಸೀಜರೆಲ್ಲ ಹಿಂಗೆ.
ಹಾಂ ಹಾಂ ಓಕೆ ಹಾಂ
ಇವಾಗ ಹಾಲು ಇಟ್ಕೊಂಡಿದ್ದೀವಲ್ಲ, ಅದು ಕೊಡಿ. ಇದು ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಲಿಕ್ವಿಡಾಗೆ ನಾವು ಮಾಡ್ಕೊಳ್ಳೋಣ.
ಹಾಂ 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 ಆ್ಯಂಡ್ ಅದನ್ನು ನಮ್ಮಮ್ಮ ಎಲ್ಲ ಮಾಡಬೇಕಾದ್ರೆ ಮಿಕ್ಸಿಲಿ ಹಾಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಒರಳು ಕಲ್ಲಲ್ಲಿ ಇದನ್ನು ತೆಗೆದು ಹಾಲು ತೆಗೆದು ಮಾಡ್ತಾಯಿದ್ರು.
ಪೂರ್ತಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಂ ಹಾಂ ಹಾಂ, ಹೌದು. ಸ್ವಲ್ಪ ನೀರು ಕೊಡಿ.
ಹ್ಞೂ ಸೊ ಅದರಲ್ಲೇ ರುಚಿ ಜಾಸ್ತಿ ಅಂತ.
ಹೌದು, ಆ್ಯಕ್ಚುಲಿ ನಾವು ಇವಾಗಲೂ ಆ ಥರದ್ದನ್ನು ಒರಳು ಕಲ್ಲಲ್ಲಿ ಮಾಡ್ತೀವಿ.
ಹ್ಞೂ
ಆದರೆ ಒಂದೊಂದು ಸತಿ ಟೈಮ್ ಇಲ್ಲದೆ ಇದ್ದಾಗ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಎಲ್ಲರ ಮನೆಯಲ್ಲೂ ಅದು ಇರೋದು ಇಲ್ವಲ್ಲ ಇವಾಗ ಒರಳು ಕಲ್ಲು.
ಹೌದು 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 ಹೌದು
ಹಾಗಾಗಿ ಎಲ್ರಿಗೂ ಅನುಕೂಲ ಆಗೋ ಥರ ನಾವು ಸ್ವಲ್ಪ ಕಲ್ತ್ಕೋಬೇಕಾಗುತ್ತಲ್ವ.
ಹಾಂ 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 ಹ್ಞೂ
ಇವಾಗ ಇದಕ್ಕೆ ಬೆಲ್ಲ ಕೊಡಿ ದೀಪ.
ಹ್ಞೂ ಬಟ್ ಇದ್ದವ್ರ ಮನೇಲಿ ಟ್ರೈ ಮಾಡ್ಬೋದು.
ಎಸ್ ಎಸ್, ಖಂಡಿತ ಖಂಡಿತ.
ಹ್ಞೂ ಯೂಶ್ವಲಿ ಫಸ್ಟಿಗೆ ಎಲ್ಲಿ, ಹೌದು, ಮನೇಲೆಲ್ಲ ಮನೆ ಕಟ್ಟಿಸ್ಬೇಕಾದ್ರೆ ಒಂದು ಒರಳು ಕಲ್ಲು ಅದನ್ನು ಸ್ಥಾಪನೆ ಮಾಡೇ ಒಂದು ಮ ಅಡುಗೆ ಮನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ರು.
ಒಂದು ವ್ಯಾಯಾಮನೂ ಆಗುತ್ತೆ. ಹಾಂ, ಎಸ್, ಲಕ್ಷ್ಮಿ ಅಂತ ಅಂತ ಇದ್ರು ಅದಕ್ಕೆ.
ಹಾಂ ಹೌದು.
ಹೌದು ಹೌದು ಹೌದು, ಹಾಂ,
ಆ್ಯಂಡ್ ಇವಾಗ ಎಲ್ಲಿ ಅದನ್ನೆಲ್ಲ ಯೂಸ್ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ, ಈಗಿನ ಕಾಲದವ್ರಿಗೆ ಅದು ಗೊತ್ತೇ ಇಲ್ಲ, ಈಗಿನ ಜನ್ರೇಷನ್ ಅವರಿಗೆ.
ಎಸ್, ಹೌದು ಹೌದು.
ಇಷ್ಟು ಬೆಲ್ಲ ಹಾಕ್ಕೊಳ್ಳೋಣ.
ಓಕೆ, ಒಂದು ಬೌಲಷ್ಟು ಹಾಕೊಂಡ್ರಿ ಅಲ್ಲ?
ಹಾಂ, ಒಂದು ಬೌಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ.
ಹ್ಞೂ. ಇದರಿಂದ ಕೈ ಆಡ್ತಾನೆ ಇರಬೇಕಾ?
ಇನ್ನು ಕೈ ಆಡಿಸ್ತಾನೆ ಇರಬೇಕು ಇದರಲ್ಲಿ.
ಹಾಂ, ತಳ ಹಿಡಿದು ಬಿಡುತ್ತೆ.
ಇವಾಗ ಸ್ವಲ್ಪ ಉಪ್ಪು ಕೊಡಿ. ಈ ಹೌದು, ನಾವು ಈ ಸ್ವೀಟು ಈ ಥರ ಬೆಲ್ಲ ಹಾಕ್ಕೊಂಡು ಮಾಡ್ತೀವಲ್ಲ, ಅದರಲ್ಲೊಂದು ಜಾಸ್ತಿ ಅಲ್ಲ, ಒಂದು ಚಿಟಿಕೆ, ಚಿಟಿಕೆ ಅಂದರೆ ತುಂಬ ಚಿಟಿಕೆನೇ, ಅದಕ್ಕಿಂತ ಜಾಸ್ತಿ ಹಾಕಬಾರ್ದು.
ಉಪ್ಪಾ? ಹಾಂ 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 ಓಕೆ
ಅವಾಗ ಒಂಥರ ಸ್ವೀಟು ಚೆನ್ನಾಗಿ ಬರುತ್ತೆ.
ಓಕೆ ಓಕೆ ಸೂಪರ್.
ಹಾಂ, ನಾವು ಹೀಗೆ ಸುತ್ತಕ್ಕೆ ಹೋದಾಗ ಸಾಕಷ್ಟು ತಿಳ್ಕೊಳಕ್ಕಿರುತ್ತಲ್ವ ಪ್ರತಿಯೊಂದು ವಿಷಯದಲ್ಲೂ, ಊಟ ತಿಂಡಿಯಿಂದ.
ಹೌದು ಹೌದು ಹೌದು. ಆ್ಯಂಡ್ ಮೋರೋವರ್ ನಿಮಗೆ ಇದರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ನೀವು ಅದೇ ಕಡೆ ಗಮನನೂ ಕೊಟ್ಟಿರ್ತೀರ.
ಹಾಂ ಹೌದು, ಎಸ್ ಎಸ್, ಹೌದು ಹೌದು ಹೌದು. ಇದು ಇವಾಗ ಆಗ್ತಾ ಇದೆ ದೀಪ, ನೋಡಿ ತಳ ಬಿಟ್ಕೋತಾ ಇದೆ.
ಹಾಂ, ಹೌದು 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 ಹೌದು.
ಇವಾಗ ಇದನ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡೋಣ.
ಹಾಂ
ಅದಷ್ಟರಲ್ಲಿ ನಾವು ಒಂದು ಟ್ರೇನ ಗ್ರೀಸ್ ಮಾಡ್ಕೊಂಡ್ಬಿಡೋಣ ಅದು ಹಾಕ್ಕೊಳ್ಳೋಕ್ಕೆ.
ಹಾಂ ಓಕೆ. ಹ್ಞೂ,
ಸ್ವಲ್ಪ ತುಪ್ಪ ಕೊಡಿ. ಹಾಂ ಸಾಕು, ಹಾಂ ಸಾಕು, ಹಾಂ ಹ್ಞೂ
ಸಾಕಾ? ಸ್ಪೂನ್ ಕೊಡಲ? ಸೊ ತಳ ಬಿಟ್ಕೊಂಡಿದೆ ಅಂದರೆ ಆಯಿತು ಅಂತ ಅಲ್ವಾ?
ಆಯಿತು. ಇವಾಗ ಆಮೇಲೆ ಇದರಲ್ಲಿ ತುಪ್ಪನೂ ನೋಡಿ ಆಚೆ ಬರ್ತಾ ಇದೆ, ನಾವು ತುಪ್ಪ ಹಾಕ್ಕೊಂಡಿದ್ದೀವಲ್ಲ, ಆ ಸ್ಟೇಜಿಗೆ ಬಂದರೆ ಅದು ಆಯಿತು ಅಂತ.
ಹ್ಞೂ. ಹಾಂ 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 ಆಯಿತು ಅಂತ.
ಹಾಂ ಹೌದು, ನಾವು ನಾರ್ಮಲ್ ವೈಟ್ ಅಕ್ಕಿನಲ್ಲಿ ಮಾಡಿಕೊಂಡ್ರೆ ಕಲರ್ ಚೇಂಜ್ ಆಗೋದೇ ಗೊತ್ತಾಗುತ್ತೆ ನಮಗೆ.
ಓಕೆ. ಹಾಂ ಹಾಂ
ಇದರಲ್ಲಿ ನಾವು ಅಕ್ಕಿನೇ ಬ್ಲ್ಯಾಕ್ ಇದೆ, ಹಾಗಾಗಿ ಇದರಲ್ಲಿ ಈ ಥರ ನೋಡೇ ನಾವು ಅಡ್ಜಸ್ಟ್ ಮಾಡ್ಕೋಬೇಕು.
ಹಾಂ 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 ಓಕೆ.
ಇವಾಗ ಕಂಪ್ಲೀಟ್ ಆಗಿದೆ, ಆಫ್ ಮಾಡ್ತೀನಿ.
ಹ್ಞೂ ಹ್ಞೂ
ಹಾಗೆ ನಮ್ಮ ಟ್ರೇಗೆ ಹಾಕ್ಕೊಂಬಿಡೋಣ.
ಹ್ಞೂ. ಏನು ಕೊಡಲಿ ನಿಮ್ಗೆ? ಸ್ಪೂನ್ ಕೊಡಲಾ?
ಇವಾಗ ಸ್ಪೂನ್ ಕೊಡಿ, ಆ ತುಪ್ಪದ ಸ್ಪೂನ್ ಕೊಡಿ ನನಗೆ.
ಇದು ಹಿಂಗೆ ದಪ್ಪ ದಪ್ಪನೇ ಇರುತ್ತೆ ಅಲ್ಲ ಇದು?
ಹಾಂ, ಸ್ವಲ್ಪ ದಪ್ಪ ಇರುತ್ತೆ, ಹೌದು.
ಹ್ಞೂ ಹ್ಞೂ ಹ್ಞೂ.
ಇನ್ನೇನು ಲಾಸ್ಟ್ ಬಟ್ not least.
ಅದೇ ಇಂಪಾರ್ಟೆಂಟ್.
Yes ಹೌದು.
ಹ್ಞೂ.
ಕಪ್ಪು ಅಕ್ಕಿಯ ಹಾಲ್ಬಾಯಿ ರೆಡಿಯಾಗಿದೆ. ಟೇಸ್ಟ್ ಮಾಡಿಬಿಟ್ಟು ಹೇಳಿ.
Thank you thank you. ಕಪ್ಪು ಅಕ್ಕಿಯ ಹಾಲ್ಬಾಯ್ ರಶ್ಮಿ ಅವ್ರು ಮಾಡಿಕೊಟ್ಟಿದ್ದಾರೆ. ನಾನು ಇದ್ರ ಬಗ್ಗೆ ಕ್ಯೂರಿಯಸ್ ಆಗಿದ್ದೀನಿ, ಹೇಗಿರುತ್ತೆ ಇದು ಟೇಸ್ಟ್ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಮಾಡೋದು ಹೇಗೆ ಅಂತ ರೀಕ್ಯಾಪಲ್ಲಿ ಇನ್ನೊಮ್ಮೆ ನೋಡ್ಕೊಂಬನ್ನಿ.
ಕಪ್ಪು ಅಕ್ಕಿ ಹಾಲ್ಬಾಯ್ ಮಾಡುವ ವಿಧಾನ: ಒಂದು ಜಾರ್ಗೆ ಕಪ್ಪು ಅಕ್ಕಿ, ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಪ್ಯಾನ್ಗೆ ತುಪ್ಪ, ಗ್ರೈಂಡ್ ಮಾಡಿರುವ ಮಿಶ್ರಣ, ಬೆಲ್ಲ, ಇಂಗು ಹಾಕಿ ಕುದಿಸಿ. ತುಪ್ಪ ಲೇಪಿಸಿದ ಪ್ಲೇಟ್ಗೆ ಹಾಕಿದರೆ ಕಪ್ಪು ಅಕ್ಕಿ ಹಾಲ್ಬಾಯ್ ಸವಿಯೋಕೆ ಸಿದ್ಧವಾಗಿರುತ್ತೆ.
ರೀಕ್ಯಾಪಲ್ಲಿ ಇದನ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಸಮಯ ಬಂದಿದೆ, ಅಂದರೆ ಟೇಸ್ಟ್ ಮಾಡುವಂಥ ಸಮಯ. ಆ್ಯಂಡ್ ನೋಡ್ತೀನಿ, ಬ್ಲ್ಯಾಕ್ ರೈಸ್ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಆ್ಯಂಡ್ ಮೋರೋವರ್ ಕೇಳ್ತಾ ಇರೋದು.
ಹ್ಮ್ ವಾವ್, ರಶ್ಮಿ ಅವ್ರು ಮಾಡೋದು ಯಾವ್ದು ಚೆನ್ನಾಗಿರಲ್ಲ, ಎಲ್ಲನೂ ಚೆನ್ನಾಗೇ ಇರುತ್ತೆ.
ಚೆನ್ನಾಗಿದೆಯಾ?
ಆ್ಯಂಡ್ ಆಬ್ವಿಯಸ್ಲಿ ಇದು ಸ್ಪೆಷಲ್ ಅಕ್ಕಿ ಆಗಿರೋದ್ರಿಂದ ಸ್ಪೆಷಲ್ ಆಗೇ ಇದೆ, ಅದ್ಭುತವಾಗಿದೆ. ನಾನೇನಾದರೂ ಈ ತಟ್ಟೆ ಇಟ್ಟೆ ಅಂತ ಹೇಳಿದ್ರೆ ಸೈಡಿಗೆ ಎಲ್ಲರೂ ಖಾಲಿ ಮಾಡಿಬಿಡ್ತಾರೆ. ಸೊ ನಾನು ಇದನ್ನು ಖಾಲಿ ಮಾಡ್ತೀನಿ. ಕಪ್ಪು ಅಕ್ಕಿಯ ಹಾಲ್ಬಾಯ್ ಸೂಪರ್ ಆಗಿತ್ತು ರಶ್ಮಿ ಅವರೇ, ನಂಗಂತೂ ಸಖತ್ ಇಷ್ಟ ಆಯಿತು.
ಹ್ಞೂ,
ಆ್ಯಂಡ್ ರಶ್ಮಿ ಅವರು dietitian and M S C in yoga ಮಾಡಿರೋರು ಆ್ಯಂಡ್ ಇದ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡಿರೋರು. ನಿಮ್ಮ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೇಬೇಕು. ಆದರೆ ಕಾರ್ಯಕ್ರಮ ಮುಗಿಸುವಂಥ ಸಮಯ ಬಂದಿರೋದ್ರಿಂದ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.
Thank you.
ನೋಡೋದಲ್ಲ ವೀಕ್ಷಕರೇ, ಇಂದಿನ ಕಾರ್ಯಕ್ರಮದಲ್ಲಿ ಬೂದ್ ಕುಂಬಳಕಾಯಿ ಮಜ್ಜಿಗೆ ಹುಳಿ ಆ್ಯಂಡ್ ಕಪ್ಪು ಅಕ್ಕಿಯ ಹಾಲ್ಬಾಯ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಕಪ್ಪು ಅಕ್ಕಿಯನ್ನು ಹೊಸದಾಗಿ ನಮಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದಾರೆ. And it's good for health ಅಂತಲೂ ಹೇಳಿದ್ದಾರೆ. ನೀವು ಕಪ್ಪು ಅಕ್ಕಿನ ಮನೆಗೆ ತಗೊಂಡು ಬನ್ನಿ, ಹಾಲ್ಬಾಯ್ನ ಟ್ರೈ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಆರೋಗ್ಯಕರ ಜೀವನ ಶೈಲಿಗಾಗಿ ಆಯುಷ್ ವಾಹಿನಿಯನ್ನು ನೋಡ್ತಾ ಇರಿ ಆ್ಯಂಡ್ ಹೆಲ್ದಿ ಕಿಚನ್ಗೋಸ್ಕರ ಕಾಯ್ತಾ ಇರಿ. ನಮಸ್ಕಾರ.